ಹ್ಞೂ ಬರಮ್ಮ ನಗಮ್ಮ. ನಗಮ್ಮ, ಅಕ್ಕಿ ಇಕ್ಕಿ ಏನು ಬೇಡನಮ್ಮ?
ಹ್ಞೂ ಬೇಡ, ನಾವು ಮೊನ್ನೆ ತಗೊಂಡು ಹೋದವೆ ಅವೇ.
ಬರ ಬರೀ, ರುದ್ರನ್ ಕಾಯ್ತಾವನೆ.
ಅತ್ತೆ, ದೊಡ್ಡತ್ತೆ, ಚಿಕ್ಕತ್ತೆ, ಹೋಗಿ ಬರ್ತೀನಿ. ಸರೋಜಕ್ಕ, ಸಾವಿತ್ರಕ್ಕ, ಸ್ನೇಹ, ಯಾವಾಗ ಬರೋದು ನೀವೆಲ್ಲ ನಮ್ಮೂರ್ಕ? ಸರೋಜಿ, ಆದಿ ಎತ್ತದ್ನೆ? ಅವ್ನು ತೊಟ್ಲಾಗ ನಿದ್ದೋತವನೆ, ಎದ್ದಿಲ್ಲ ಅವನು. ಹ್ಞೂ ಸರತ್ಗೆ, ಅಂಬುಜತ್ಗೆ ಹೋಗಿ ಬರ್ತೀರಿ. ಹ್ಞೂ, ದೇವ್ರ ಒಳ್ಳೇದು ಮಾಡಲಿ.
ಬಾಮ್ಮ ನಾಗಮ್ಮ.
ಸರೋಜಿ, ಸಾವಿತ್ರಿ, ಸ್ನೇಹ, ಬರೋಣಮ್ಮ. ರಾಮುನು ಇಲ್ಲ, ಚೈತನ್ಯನೂ ಇಲ್ಲ. ಸರಸ್ವತಿ ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕಾಗಿತ್ತು. ಅಯ್ಯೋ, ಅವಳು ತಿಳಿದ್ರೆ ಬೈಕಂತಾಳೇನೋ. ಅಂತದ್ದಿಲ್ಲ ಬಿಡು, ಏನು ಹೋಗ್ದಿದ್ರೆ ಪರವಾಗಿಲ್ಲ. ನನ್ನ ಮಗಳೇನು ಬೇಜಾರು ಮಾಡ್ಕೊಳಲ್ಲ.
ಬಾಮ್ಮ ಬಾಮ್ಮ ನೀನ.
ಹ್ಞೂ ಸರತ್ಗೆ, ಹೋಗಿ ಬರ್ತೀರಿ. ಹ್ಞೂ ಸರಮ್ಮ, ದೇವ್ರು ಒಳ್ಳೇದು ಮಾಡಲಿ, ಹೋಗಿ ಬರ್ರಿ. ಇರ್ರಿ ಅಂದ್ರು ಇರಿಲ್ಲ. ಇಲ್ಲ ಇಲ್ಲ, ಕಳಿಸ್ತೀನಿ ಅವ್ರಿಬ್ಬರನ್ನು, ಮೂವರ್ನು ಕಳಿಸ್ತೀನಿ. ಇರ್ತಾರೆ ಒಂದೆರಡು ದಿವಸ.
ಅಮ್ಮ, ಅದಕ್ಕ ಮಕ್ಕನ ಹಂಗಿಕೊಂಡಿದ್ಯಾ? ಹಾಂ ಗುಂಡಳಮ್ಮ, ಓಡ್ ಬರ್ತೀರಿ. ಅದಕ್ಕೆ ಸರೋಜತ್ಗೆ ಸಾವಿತ್ರಮ್ಮ, ಓಡ್ ಬರ್ತೀನಿ.
ಹ್ಞೂ ಒಳ್ಳೇದಾಗ್ಲಪ್ಪ, ಹೋಗಿ ಬರ್ರಿ. ಅಲ್ಲಲೇ, ನಾನು ಹೇಳಿಲ್ಲ ಇಲ್ಲೇ ಇರು ಅಂತ? ಏನೋ ಅವಳು ಬಂದಿದ ತಕ್ಷಣ ಹೋಗ್ಬೇಕು ಹೋಗ್ಬೇಕಂತ ತಕ ತಕ ಅಂತ ಕುಣಿತಾ ಇದೆಯಾ? ಬಲ್ಸಿತ್ರಂಗಿ ಬಿಡು, ನಮ್ಮ ಮನೆಗಿರೋರ್ಕಿನ ಬಲ್ಸಿತ್ರಂಗಿ ನೀನು. ಅವರೇ ಎಷ್ಟೋ ಮೇಲು. ನಾನು ಹೇಳಿಲ್ಲ ಲಕ್ಷ್ಮಿ, ಮಾಡೋಷ್ಟು ಮಾಡ್ತಾಳೆ, ಆಮೇಲೆ ಯತ್ನಾಡ್ತಾಳೆ ಅಂತ. ನಾನು ಅದು ಮಾಡಿದ್ನಿ, ಇದು ಮಾಡಿದ್ನಿ, ನೀ ಎತ್ತಿಲ್ಲ ಅಂತ ನಾನು ಹೇಳಿಲ್ಲ? ಹಾ, ಕೇಳಿಸ್ಕೊಂಡ ಇವಾಗ? ಇದೇ ಇದೇ ಕಂತ್ರಿ ಬುದ್ಧಿನೇ ನಾನು ಹೇಳಿದ್ದು, ಹಿಂಗೆಲ್ಲ ಮಾಡ್ತಾಳೆ ಅಂತ. ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಕೋದಿತ್ತಾರಂತೆ. ಹಂಗಾಯ್ತು ಅಮ್ಮನ ಬುದ್ಧಿ. ನೀನ್ ಬಾಯ ಮುಚ್ಕೊಂಡಿರುವ, ನಿನ್ ಯಾವಳು ಮಾತಾಡ್ಸಿದ್ಲು? ನಿನ್ನ ನಾನೇನ ಮಾತಾಡ್ಸಿದ್ನಾ? ಅಲ್ಲ, ಇಲ್ಲೇನೋ ಕಮ್ಮಿ ಆಗಿತ್ತು ನಿಂಕ? ಏನ್ ಕಮ್ಮಿ ಆಗಿತ್ತು ಅಂತ ಚೆನ್ನಾಗಿ ನೋಡ್ಕೊಂತ ಇದ್ರಲ್ಲ. ನಾಗಿ ಬಂದಿದ ತಕ್ಷಣ ಓದ್ತೀನಿ ಓದ್ತೀನಿ ಅಂತ ಇದೆಯಾ? ಹಾ ಹಾ ಹಾ, ನಿನ್ನಂತ ಒಳ್ಳೆ ಇರ್ಬೇಕು. ಈ ವಾರ ಬಿಟ್ಕೊಂಡ್ ತಿರ್ಗಿ ಬರ್ಬೇಕು ಮಗುನ ಎತ್ಕೊಂಡು. ಹ್ಞೂ ಸರಿ ಅತ್ತೆ, ಬರ್ತೀನಿ. ಇಲ್ಲಾಂದ್ರೆ ಮನೆ ತುಂಬ ಜನ ಅವ್ರೆ. ಹ್ಞೂ, ಅಲ್ಲಿ ಯಾರೂ ಇಲ್ಲಲ್ಲ, ಮಹೇಶು ಅವ್ರ ಅಮ್ಮನ ಇಬ್ಬರೇ ಇರೋದು. ಹ್ಞೂ, ಅದಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದತ್ತೆ. ನಂಗೆ ಹೋಗೋಕೆ ಇಷ್ಟನೇ ಇಲ್ಲ. ಆದರೂ ಪಾಪ ಅವರಿಬ್ಬರೇ ಇರ್ತಾರಲ್ಲ, ಮಗು ಇದ್ರೆ ಒಂಥರ ಖುಷಿಯಾಗಿರ್ತದಲ್ಲ ಮನೆ, ಅದಕ್ಕೆ. ಹ್ಞೂ, ತೊಟ್ಲು ತುಪ್ತಿಯ, ಮಗುನೂ ಗಿಲ್ತೀಯ, ಬಲ ಆದಳು ಬಿಡು ನೀನು. ನೀನೇನು ಕಡಿಮೆ ಸಮಯ ಅಲ್ಲ.
ಲಕ್ಷ್ಮಿ ಬಾಮ್ಮ.
ಸರಿ ಅತ್ತೆ, ಹೋಗಿ ಬರ್ತೀರಿ. ಅಕ್ಕ, ಹೋಗಿ ಬರ್ತೀನಕ್ಕ. ಹ್ಞೂ ಸರಮ್ಮ, ಹೋಗ್ ಹೋಗ್, ನಿಮ್ಮ ಮನೆಗೆ ಆರಾಮಾಗಿರು. ನಮ್ಗಂತೂ ಯಾವ್ದೋ ನರಕ ಅನುಭವಿಸ್ತೀರಿ, ನೀನಾದ್ರೂ ನೆಮ್ಮದಿಯಾಗಿರು. ಹಾಕ್ಬೇಕಿಲ್ಲ ಇವಕ್ಕೆ ಏನಾರ ತಕೊಂಡ ಪಟ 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 ಅಂತ. ಹಾಕಿದ್ಯಾ ಹಾಕಿದ್ಯಾ, ನಿನ್ ಮಕ ನೋಡ್ಕೊ ಒಂದ್ಸರಿ. ಒಳ್ಳೆ ಹಾವು ಮುಂಚಿ ಕಿತ್ಲಾಡ ಕಿತ್ಲಾಡ್ತೀರಾ. ಅಯ್ಯೋ, ಫಸ್ಟ್ ನಿನ್ ತಂಗಿ ಕೇಳಮ್ಮ ಬತ್ವಾಗಿರು ಅಂತ. ಯಾವಾಗ ನಾ ನೋಡು, ಒತ್ತುಟ್ಲೆ ಒತ್ತು ಮುಳುಗ್ಲಿ, ಹಾವು ಮುಂಚಿಗೆ ಕಿತ್ಲಾಡ್ದಂಗೆ ಕಿತ್ಲಾಡ್ತಾ ಇರ್ತೀರ. ನಾನಾಗ ನಾ ಮುಂಚೆ ಆಗಿದ್ದಿದ್ರೆ ಈ ಯಾವನ ಸಿಗ್ಲಿ ಹಂಗೆ ಪ್ರಾಣ ಕಟ್ಬಿಡ್ತಾ ಇದ್ನಿ. ನಾನಾಗ ನಾವಾಗಿದ್ದಿದ್ರೆ ಹಾಕಿದ್ರಿ ಅಂದ್ರೆ ಒಂದ್ ಕಿತ್ಕೆ ಕಂಡ ಕಂಡ ಕಿತ್ತು ಬರ್ಬೇಕಾಗಿತ್ತು. ಹಾಗೆ ಕಚ್ಚಿಕ್ತಾ ಇದ್ನಿ. ಹ್ಞೂ, ಬಲ್ ಬಲ್ ಕಚ್ಚಿ ಬಿಡ್ತದೆ ಮುಂಗಿಸಿ ಅಲ್ಲುಗಳು ಹೆಂಗವನ್ನ ತಿಳಿದು ಹಾಕಾಕಿ ಚಿಕ್ಕದಂಗೆಲ್ಲ ಕಚ್ಚಿ ಕಚ್ಚಿ ಬಿಸಾಕ್ಬಿಡ್ತಾ ಇದ್ ನಂಗೆ. ಒಂದೇ ಹೋಗ್ಬಿಡ್ಬೇಕಾಗಿತ್ತು. ಯಾವ ಆ ವಿಷಯ ಎಷ್ಟು ಕೆಟ್ಟದ್ದು ಅಂತ ಇನ್ನ ತಿಳಿದು. ಸುಪ್ನಾತಿಕ, ಸುಪನಾತಿ ಅಲ್ಲ, ಸುಪನಾತಿ ಮುಂಗುಸಿಕ ಮೈಯೆಲ್ಲಾನು ಹತ್ತು ಹಾಕ್ಬಿಡ್ತಾ ಇದ್ನಿ ಕಚ್ಚಿ ಕಚ್ಚಿ. ಅಯ್ಯೋ ಭಗವಂತ, ಹೋಗ್ಲಿ ಬಿಟ್ರೆ ಯಾಕ್ರೆ ಹಿಂಗ್ ಆಡ್ತಾ ಇದ್ದೀರಿ? ಓಹೋ, ಜಾನು ಇವಾಗ ನಮ್ಮನೆ ದಾರಿ ಕಾಣಿಸ್ತೇನ? ಏನೋ ಜಾನು, ನಮ್ಮನೆ ಕಡೆನೇ ಬರಲ್ಲ?
ಇದು ಕತೆ. ಇವಳು ಚೆನ್ನಾಗಿ ನಿದ್ದೋಗೋಳೆ, ಮ್ಯಾಕಿಗ್ಲು ಎತ್ತ ಹೊಲ್ಟೋಗವೆ, ಯಾರು ಹಿಡ್ಕೊಂಡು ಹೊಲ್ಟೋಗೋರೆ? ಇನ್ನೇನ್ ಮಾಡ್ತಾರೆ ಹೇಳು, ಹಿಡ್ಕೊಂಡು ಹೋಗ್ತೀರಾ? ಯಾರ ಜಾನು ಇದನ್ನ ಹೇಳಕ್ ಬಂದೇನೆ ಅಲ್ಲಿಂದ ಇಲ್ಕ ಬಲ ಅದ ನೋಡ್ಕೊ ನೀನು. ಯಾಕಲ್ವಾ ಯಾರು ಕೇಳೋದು? ಉಪ್ಪಿನಕಾಯಿ ಬೇಕಂತೇನಾ? ಬಾ ಕೊಡ್ತೀನಿ ಬಾ. ಲೇ ಬರ್ರೇ. ಅಲ್ಲಿ ಯಾಳಾದ ಮ್ಯಾಕಿಗಳು ಎತ್ತೋದಂಗೆ ಹಬ್ಬ ಇಡ್ಲೇ ಇರಲಿಲ್ಲಲ್ಲ ನಿಮ್ಮ ಮ್ಯಾಕಿಗಳು ಯಾರು ಹಿಡ್ಕೊಂಡು ಹೋಗಿರ್ಬೋದು? ಹಾಂ ಸುಜಿ ಸುಜಿ ಸುಜಿ. ಹಾಂ ಬಂದೆ ಬಂದೆ. ಏನಿವತ್ತು ಇಷ್ಟು ಲೇಟಾಗಿ ಬಂದ್ರಿ? ಇಲ್ಲ, ತೋಟದಾಗಿರೋ ಕೆಲಸ ಇತ್ತು, ಅದಕ್ಕೆ ನೀನು ಏನೇನೋ ಬೇಕಂತ ಹೇಳಿದ್ದಲ್ಲ, ಪೇಟೆಗೆ ಹೋಗಿ ತಗೊಂಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಹೌದಾ? ಬೇಳೆ ಎಲ್ಲ ತಗೊಂಡ್ರಾ? ಹ್ಞೂ ತಗೊಂಬಂದೆ. ಊಟ ಮಾಡ್ತಾ? ಹ್ಞೂ ಮಾಡಿದೆ. ನೀವು? ಆಮೇಲೆ ಮಾಡ್ತೀನಿ ಬಿಡು. ಇಂದ ಬ್ಯಾಗ್ ತಗೊಂಡು ಒಳಗಡೆ ಇಕ್ಕು. ಇದೇ ಇದು ಕೂದಲೆಲ್ಲ ಬಿದ್ದೈತೆ. ಮೇಕೆದದು, ಮೇಕೆ ಮಾರ್ಬಿಟ್ಟು ಈ ಸರ್ಕೆಲ್ಲ ತಗೊಂಬಂದಿದ್ವು, ಅದಕ್ಕೆ ಕೈಗೆ ಹಿಡ್ಕೊಂಡಿದ್ನಲ್ಲ ಅದ್ರ ಹಗ್ಗನ ಅದೆಲ್ಲ ಬ್ಯಾಗ್ ಮೆತ್ಕೊಂಡಿರ್ಬೋದು. ಹೌದಾ? ಮೇಕೆ ಮಾರ್ಬಿಟ್ಟು ತಗೊಂಬಂದ್ರಾ? ಹ್ಞೂ, ಒಂದು 200-300 ಅವೇ ಮೇಕೆಗಳು ನಮ್ಮ ಮನೆಗೆ. ಹ್ಞೂ ಸರಿ ಬಿಟ್ಟು. ಹ್ಞೂ ನಿಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಷಯ ಮಾತಾಡಿದ್ರಾ? ಮಾತಾಡ್ತೀನಿ ಬಿಡು ಸುಜಿ, ನೀನೇನು ಯೋಚನೆ ಮಾಡಬೇಡ. ನಾನು ನಿನ್ನೇ ಮದುವೆ ಆಗೋದು. ಮದುವೆ ಅಂತ ಆದ್ರೆ ನಾನು ನಿನ್ನೇ ಮದುವೆ ಆಗೋದು, ಇಲ್ಲ ಅಂತಂದ್ರೆ ನಾನು ಮದುವೆನೇ ಆಗಲ್ಲ. 5-6 ತಿಂಗಳಿಂದ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಾನೆ ಇದ್ದೀರಾ, ಮಾತಾಡೇ ಇಲ್ಲ ನೀವು. ಮಾತಾಡ್ತೀನಿ, ಎಲ್ಲದಕ್ಕೂ ಟೈಮ್ ಬರ್ಬೇಕಲ್ಲ. ಹೌದಾ? ಸರಿ ಸರಿ, ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಬಾ, ನಿನ್ನ ಹತ್ರ ಮಾತಾಡ್ಬೇಕು. ಹ್ಞೂ ಸರಿ ಬಂದೆ ರೀ. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು. ಓ ಏನು ಸಾಂಗ್ ಆಡ್ತಾ ಇದ್ದೀರಿ? ಏನು ಇಲ್ಲ ಬಾ ಸುಮ್ಮನೆ ಇರು, ನಿಂಗೇನೋ ತಂದಿದ್ದೀನಿ ಕೊಡ್ತೀನಿ. ಏನ್ ತಂದಿದ್ದೀರಾ? ಓ ಇದೇನು ಇಷ್ಟೊಂದು ಕಾಸು? ಏನ್ ಮೇಕೆ ಮಾರಿದ್ನಲ್ಲ, ರೇಷನ್ ಎಲ್ಲ ತಗೊಂಡೆ, ಇನ್ ಮಿಕ್ಕಿದ ಕಾಸು ನಿನ್ ಕೈಲಿ ಕೊಡೋಣ ಅಂತ ಇಟ್ಕೊಂಡಿರಿ, ಏನಕ್ಕೆ ನಾತೈತೆ? <laughs> ಹೌದಾ, ಕೊಡ್ರಿ ಹೆಂಗಾದ್ರೆ. ಹೌದು, ನೀವು ಇಷ್ಟೊಂದು ವಯಸ್ಸಾದ್ರೆ ಯಾಕೆ ಇನ್ನೂ ಮದ್ವೆ ಆಗಿಲ್ಲ? ನಿನ್ನಂತ ಚಂದದ ಚಂದುಳ್ಳಿ ಹೆಣ್ಣು ಸಿಗ್ಬೇಕು ಅಂತ ಕಾಯ್ತಾ ಇದ್ದೆ, ಇವಾಗ ಸಿಕ್ಕಿದ್ದೀನಲ್ಲ. ನಾನು ಹೇಳಿದ್ನಲ್ಲ ಸುಜಿ, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು ಅಂತ. ಹಾಂ, ಅದು ಯಾವಾಗ ಟೈಮ್ ಬರ್ತೈತೋ, ನೀವು ಯಾವಾಗ ನನ್ನ ಕತ್ತಿಗೆ ತಾಳಿ ಕಟ್ತೀರೋ ನಂಗಂತೂ ಗೊತ್ತಿಲ್ಲ. ಕಟ್ಟೆ ಕಟ್ತೀನಿ ನಿನ್ನ ಕತ್ತಿಗೆ ತಾಳಿ, ಸುಮ್ಮನೆ ಭಯ ಪಡಬೇಡ. ಹೋಗ್ಲಿ ಒಂದ್ಸರಿ ನಿಮ್ಮ ಮನೆಗಾದ್ರೂ ಕರ್ಕೊಂಡೋಗಿ. ಅದೇ ಸೈಲೆಂಟ್ ಆಗ್ಬಿಟ್ರೆ ಹಂಗೆಲ್ಲ ಕರ್ಕೊಂಡು ಹೋಗ್ಬಾರ್ದು ಸುಜಿ, ತಪ್ಪಲ್ಲ. ಸರಿ ಬಾ, ಎಲ್ಲಾದ್ರೂ ಸುತ್ತಾಡ್ಕೊಂಬರೋಣ. ಮನೆಗೆ ಕರ್ಕೊಂಡು ಹೋಗು ಅಂತಂದ್ರೆ ಅದಾಗಲ್ಲ, ಎಲ್ಲಾದ್ರೂ ಸುತ್ತಾಡ್ಕೊಂಬರೋಣ ಬಾ ಅಂತ ಮಾತ್ರ ಕರಿತೀರ ನೀವು. ಮನೆಗೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಸುಚಿ, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು ಅಂತ ಹೇಳಿದ್ನಲ್ಲ. ಹಾಂ, ನಿಮ್ಮಮ್ಮ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಮಾತಾಡ್ಸಿದ್ರ ನೀನ? ಇಲ್ಲ, ಮಾತಾಡ್ಸಿಲ್ಲ. ನೀವು ನನಗೆ ಪರಿಚಯ ಆಗಿದ್ದೆ, ಅವ್ರು ಮಾತಾಡ್ಸೋದೇ ಬಿಟ್ಬಿಟ್ರು. ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನಾನಿದ್ದೀನಿ ನಿಂಗೆ, ನಾನಿದ್ದೀನಿ. ಏನು ಬೇಕು ಕೇಳು, ನಾನು ತಗೊಂಬಂದು ಕೊಡ್ತೀನಿ. ನೀನು ಆರಾಮಾಗಿ ಖುಷಿ ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು. ಅದಕ್ಕೆ ಅಲ್ಲ ನಾನು ನಿಮ್ಮನ್ನು ನಂಬ್ಕೊಂಡಿರೋದು. ಹಾಂ, ನನಗೋಸ್ಕರನೇ ಅನ್ಸುತ್ತೆ ನೀವು ಇಷ್ಟು ದಿನದಿಂದ ಮದುವೆ ಆಗದೆ ಇರೋದು. ಹೌದು ಸುಚಿ, ನಿಂಗೋಸ್ಕರನೇ ನಾನು ಇಷ್ಟು ದಿನದಿಂದ ಮದುವೆ ಆಗದೆ ಕಾಯ್ತಾ ಇರೋದು. ನಿಮ್ಮ ತಂಗಿ ಚೆನ್ನಾಗಿದ್ದಾರಾ? ನಿಮ್ಮ ತಂಗಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ? ಅವ್ರ ಮನೆಗೆ ಹೋದ್ಲು, ಅವ್ರ ಮನೆಗೆ ಅವಳೆ ಚೆನ್ನಾಗವಳೆ. ಎಲ್ಲ ಅಷ್ಟೊಂದು ಆಸ್ತಿ ಐತಲ್ಲ, ಒಂದು ಸ್ವಲ್ಪನೂ ಜಂಬ ಇಲ್ಲ ಏನೂ ಇಲ್ಲ. ಏ ಎಲ್ಲಾರು ಒಂದ್ ದಿವಸ ಮಣ್ಣಕ್ಕೆ ಹೋಗೋದು, ಜಂಬ ಏನಕ್ಕೆ? ನಿಮ್ಮ ತಂಗಿಗೆ ಮದುವೆ ಆಯ್ತಲ್ಲ, ನೀವ್ ಯಾಕೆ ಇನ್ನೂ ಮದುವೆ ಮಾಡ್ಕೊಂಡಿಲ್ಲ? ಹಾಂ, ನಿಮ್ಮ ಅಮ್ಮನ ಕೆಲಸ ಮಾಡಕ್ ಕಷ್ಟ ತಾನೇ? ನಿಮ್ಮ ತಂಗಿ ಆಮೇಲೆ ನೀವು ಇಬ್ಬರೇ ತಾನೇ ಮಕ್ಕಳು? ಹ್ಞೂ, ನಾನು ನನ್ನ ತಂಗಿ ಅಷ್ಟೇ, ಇನ್ಯಾರೂ ಇಲ್ಲ. ಪರವಾಗಿಲ್ಲ, ನಮ್ಮ ಅಮ್ಮನು ಮನೆ ಕೆಲಸ ಎಲ್ಲ ಮಾಡ್ಕೊಂತಾಳೆ. ಹೌದಾ, ಸರಿ ಸರಿ. ಹಂಗಾದ್ರೆ ಇಬ್ರೇನಾ ನೀವು ಮಕ್ಕಳು? ನೀವು ನಿಮ್ಮ ತಂಗಿ? ಹ್ಞೂ, ಇಬ್ರೇ. ಮನೆ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಈ ಹುಡುಗಿ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತಾಳೆ ಅಂತ ಹೇಳ್ಬೋದಲ್ಲ. ನಾನು ಆರಾಮಾಗಿ ನಿಮ್ಮ ಅಮ್ಮನ ಜೊತೆಗೆ ಇರ್ತೀನಲ್ಲ. ಓ ಹಂಗೆ ಹಂಗೆ. ಇವಾಗ ಇಬ್ಬರವರ ಕೆಲಸದವರು. ನಮ್ಮಮ್ಮನ ಅಡುಗೆ ಮಾಡೋದು ಅಷ್ಟೇ ಕೆಲಸ. ಬೇಡ ಸುಜಿ, ನಾನು ಹೇಳ್ತೀನಿ ಸುಮ್ಮನೆ, ಎಲ್ಲದಕ್ಕೂ ಟೈಮ್ ಬರ್ತೈತೆ. ಇವಾಗ ನಿಂಗೆ ಇಲ್ಲಿರಕ್ಕೆ ಏನು ತೊಂದರೆ? ಏನು ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲೇ ಇರಬೇಕು ಅಂತ ಆಸೆ ನನಗೆ. ಏನು ಬೇಡ, ನಾನು ಹೇಳ್ತೀನಿ, ಅವಾಗ ಬರೀ ಅಂತೆ. ಸರಿ ಬಿಡು, ನಿಮಗೆ ಇಷ್ಟ ಇಲ್ಲ, ಇನ್ನು ನಾನ್ಯಾಕೆ ಬಲವಂತ ಮಾಡಲಿ? ಇಷ್ಟ ಇಲ್ದಿರ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಾ? ಹಾಂ, ನಿಮ್ಮ ತೋಟಕ್ಕೆ ನಮ್ಮೂರ ಹತ್ರ ಅಲ್ಲ? ಹ್ಞೂ, ತುಂಬ ಹತ್ರ ಅಲ್ಲ. ನೀನು ಆ ಸೌದೆಗೆ ಬಂದಲ್ಲ, ನಂಗೆ ಪರಿಚಯ ಆಗಿದ್ದು. ಅದೇ ಅದೇ, ಸೌದೆಗೆ ಬಂದಿದ್ರಲ್ಲ, ನೀರು ಕುಡಿಬೇಕನ್ಸ್ತು. ಅವಾಗ ನಮ್ಮೂರಲ್ಲೆಲ್ಲ ನಿಮ್ಮ ತೋಟದ ಹತ್ರ ಬಂದಿತ್ತು, ಆವಾಗ ಪರಿಚಯ ಆಗಿದ್ದು ನಾವು. ಅಯ್ಯೋ, ನನ್ನ ಮುದ್ದು ಗೊಂಬೆ ನೀನು, <laughs> ಎಷ್ಟು ಚೆನ್ನಾಗಿದೆ ನೋಡು, ಮುದ್ದು ಮುದ್ದೆ ಗೊಂಬೆ ಥರ. ನಿಜನಾ? ನಿಜವಾಗ್ಲೂ ದೇವಲೋಕದಿಂದ ಇಲ್ಲಿಗೆ ಬಂದ ಅಪ್ಸರ ಥರ ಇದೆಯಾ ನೀನು? ಬರೀ ಮಾತೆ, ಮದ್ವೆ ಮಾತ್ರ ಆಗಲ್ಲ. ಅಯ್ಯೋ, ಬಂದಾಗಿಂದ ಒಂದು 100 ಸರಿ ಹೇಳಿದ್ಯಾ ಮದ್ವೆ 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 ಅಂತ. ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು, ಸ್ವಲ್ಪ ಕಾಯ್ಬೇಕು ನೀನು. ಸರಿ, ಬೇಗ ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಬೇಡ ಸುಜಿ, ನೀನು ಮಾಡ್ಕೊಂಡು ತಿನ್ನು, ನಾನು ತಿರುಗಿ ನಾಳೆ ಬರ್ತೀನಿ. ಹಾಂ, ನೀನು ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡು, ಖುಷಿಯಾಗಿರು, ಯಾವುದೇ ಯೋಚನೆ ಮಾಡಬೇಡ, ನಾನಿದ್ದೀನಿ. ನಿಂಗೆ ಏನು ಬೇಕು ಅಂತ ಕೇಳು, ನಾನು ತಂದ್ಕೊಡ್ತೀನಿ. ಏನು ಬೇಡ, ಬೇಗ ನನ್ನ ಮದ್ವೆ ಆಗ್ಬಿಟ್ರೆ ಅಷ್ಟೇ ಸಾಕು. ಮದ್ವೆ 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 ವಿಷಯ ಬಿಟ್ಟರೆ ಬೇರೆ ಏನು ಮಾತಾಡಲ್ಲ ನೀನು. ಸುಮ್ಮನೆ ಜನ ಬಾಯಿಗೆ ಬಂದಾಗ ಮಾತಾಡ್ಕೊಂತಾರಲ್ಲ, ಯಾರೋ ಬರ್ತಾರೆ ಯಾರೋ ಹೋಗ್ತಾರೆ ಅಂತ. ನೀವೊಂದು ತಾಳಿ ಕಟ್ಬಿಟ್ರೆ ನನ್ನ ಕತ್ತಿಗೆ ಮಾತಾಡೋರು ಬಾಯಿಗೆ ಬೀಗ ಹಾಕ್ದಂಗೆ ಆಗುತ್ತಲ್ಲ. ಹೌದು, ನೀನು ಹೇಳ್ತಾ ಇರೋದು ನಿಜನೇ. ಸರಿ ಆಯಿತು, ಆಲೋಚನೆ ಮಾಡ್ತೀನಿ, ಮನೇಲಿ ಕೇಳ್ತೀನಿ ನಾನು, ಆಯಿತಾ? ಹ್ಞೂ ಸರಿ ಆಯಿತು, ಹಂಗೆ ಮಾಡಿ. ಇಲ್ಲ ನನ್ನೇನಾದ್ರೂ ಕರ್ಕೊಂಡೋಗ್ರಿ, ನಾನಾದ್ರೂ ನಿಮ್ಮ ಅಪ್ಪ ಅಮ್ಮ ಕಾಲಿಗೆ ಬಿದ್ದಾದ್ರೂ ಕೇಳ್ತೀನಿ. ಬೇಡ ಬೇಡ, ನಾನೇ ಕೇಳ್ತೀನಿ. ಬರ್ಲಾ ಸುಜಿ? ಹ್ಞೂ ಸರಿ, ಹೋಗಿ ಬನ್ರಿ. ಹುಷಾರು ಮನೆ ಕಡೆ. ಹ್ಞೂ, ಮುಂದುವರಿಯೋದು.